ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sumabasavaraju. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಏನಪ್ಪ ಮಾಡ್ತಾಯಿದ್ದೀವಿ ಅಂತ ಅಂದರೆ, ಇವತ್ತು ಚಿಕನ್ ಸಾಂಬಾರು ಮಾಡೋಣ ಅಂತ, ಜೊತೆಗೆ ಕಬಾಬ್ ಮಾಡೋಣ ಅಂತ. ಹೇಗೆ ಅಂತ ಹೇಳಿದ್ರೆ, ಫಾರಂ ಕೋಳಿನಲ್ಲಿ ಫಾರಂ ಕೋಳಿನಲ್ಲಿ ನಾಡುಗೋಳಿ ಸಾಂಬಾರು ಮಾಡೋದು ಹೇಗೆ, ಆ ಟೇಸ್ಟ್ ಹೇಗೆ ಬರುತ್ತೆ ಅಂತ ಇವತ್ತು ತೋರಿಸ್ತೀನಿ. ನಮ್ಮ ಸೈಡೆಲ್ಲ ಹೀಗೆಪ್ಪ ಮಾಡೋದು. ಕೆಲವರು ಏನು ಮಾಡ್ತಾರೆ, ನಾಡುಕೋಳಿ ಸಾಂಬಾರು ಮಾತ್ರ ಊಟ ಮಾಡ್ತಾರೆ ಕೋಳೀಲಿ, ಫಾರಂ ಕೋಳಿ ಸಾಂಬಾರು ಊಟ ಮಾಡಲ್ಲ. ಏಕೆಂದರೆ ಅದು ಗಬ್ಬು ಸ್ಮೆಲ್ ಬರುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ ಅಂತ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾಡುಗೋಳಿ ಸಾರು ಫಾರಂ ಕೋಳಿನ ಇದು ಅಂತ ನಮಗೆ ಡೌಟ್ ಬರಬೇಕು, ಆ ಥರ ಇರುತ್ತೆ. ಹೇಗೆ ಅಂತ ಹೇಳಿದ್ರೆ, ಈಗ ಗ್ಯಾಸ್ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಚಿಕನ್ ಹಾಕ್ತೀವಿ. ಅದು ಹಾಕಿದ ತಕ್ಷಣ ಗ್ಯಾಸ್ ಆನ್ ಮಾಡಿ ಚಿಕನ್ಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಹಾಕಿಬಿಟ್ಟು ಅದು ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಆ ನೀರು ಬಿಟ್ಕೊಳ್ಳೋ ತನಕನೂ ಅದನ್ನ ಹುರಿಬೇಕು. ನೀರು ಬಿಟ್ಕೊಂಡು ಅದು ಸುಣ್ ಆ ನೀರು ಮತ್ತೆ ಸುಂಡಬೇಕು, ಆ ಥರ ಹುರಿಬೇಕು. ಕೆಲವರು ಹುರಿಯಲ್ಲ, ಹಸಿ ಮಾಂಸಕ್ಕೇ ಮಸಾಲೆ ಹಾಕ್ಬಿಡ್ತಾರೆ, ಹಾಗಾಗಿ ಅದು ಗಬ್ ಗಬ್ ಸ್ಮೆಲ್ ಬರುತ್ತೆ. ಕೆಲವರು ಉಪ್ಪು ಅರಿಶಿನ ಪುಡಿನೂ ಹಾಕಲ್ಲ. ನಾವು ಹಾಗಲ್ಲ, ನಾವು ಹಾಕಿ ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀವಿ. ಅದು ಚೆನ್ನಾಗಿ ಫ್ರೈ ಆದ್ರೇ, ಆ ಥರ ನೀರು ಸುಂಡೋಷ್ಟ್ರಲ್ಲೇ ಅರ್ಧ ಚಿಕನ್ ಬೆಂದ್ಬಿಟ್ಟಿರುತ್ತೆ. ಆ ಥರ ಮಾಡಿದ್ರೇ ಒಂದು ಸ್ವಲ್ಪನೂ ಗಬ್ಬಿರಲ್ಲ, ಏನೂ ಇರಲ್ಲ. ಕೆಲವರೆಲ್ಲ ಹಾಗೆಯೇ ಬರೀ ಚಾಪ್ಸು, ಕಬಾಬು, ಚಿಲ್ಲಿ ಚಿಕನ್ ಆ ಥರ ಮಾಡ್ಕೊತಾರೆ. ಸಾಂಬಾರು ಮಾಡೋದನ್ನು ಇವತ್ತು ನಾನು ಹೇಳ್ತೀನಿ. ನಮ್ಮ ಸೈಡ್ ಮಾಡೋದು, ಒಂದು ಜಾರ್ಗೆ ಒಂದು ಎರಡು ಚಕ್ಕೆ ಪೀಸ್ ಹಾಕ್ಕೊಂಡು, ಒಂದು ನಾಲ್ಕು ಲವಂಗ ಹಾಕ್ಕೊಂಡು, ಒಂದು ಸ್ವಲ್ಪ ಶುಂಠಿ, ಒಂದು ಇಷ್ಟುದ್ದ ಶುಂಠಿ ಕಟ್ ಮಾಡಿ ಹಾಕ್ಕೊಬೇಕು. ಆಮೇಲೆ ಅದಕ್ಕೆ ಒಂದು ಎರಡು ಬೆಳ್ಳುಳ್ಳಿ, ಎರಡು ಗೆಂಡೆ ಬೆಳ್ಳುಳ್ಳಿ ಹಾಕ್ಕೊಬೇಕು. ಅಂದರೆ ಕೆಲವರು ಇದನ್ನು ಅರಿಶಿನ ಈರುಳ್ಳಿನೇ ಬೇರೆ ಆಡಿಸ್ಕೊತಾರೆ, ನಾವು ಅದು ಬೇರೆ ಸಪ್ರೇಟ್ ಏನು ಆಡಿಸಲ್ಲ, ಎಲ್ಲನೂ ಒಂದೇ ಹಾಕ್ಕೊಂಡು ನಾನು ರುಬ್ತೀನಿ. ನೋಡಿ, ಒಂದು ಎರಡು ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ಖಾರದ ಪುಡಿ, ಮಟನ್ ಸಾಂಬಾರು ಪುಡಿ ಅಂತ ಮಾಡ್ಕೊಂಡಿರ್ತೀವಲ್ವ, ಆ ಖಾರದ ಪುಡಿ ನಮ್ಮ ಕ್ವಾಂಟಿಟಿ ಮೇಲೆ ನೋಡಿ ಹಾಕ್ಕೋಬೇಕು. ಜಾಸ್ತಿ ಸಾಂಬಾರು ಬೇಕು ಅಂದರೆ ಹೆಚ್ಚಿಗೆ ಖಾರದ ಪುಡಿ ಹಾಕ್ಕೋಬೇಕು, ಕಡಿಮೆ ಸಾಂಬಾರು ಸಾಕು ಅಂತ ಹೇಳಿದ್ರೆ ಕಡಿಮೆ ಖಾರದ ಪುಡಿ ಹಾಕ್ಕೋಬೇಕು. ಹಾಗಾಗಿ ನಾನೊಂದು ಮೀಡಿಯಮಲ್ಲಿ ಹಾಕ್ಕೋತಾ ಇದ್ದೀನಿ. ಇವತ್ತು ಬರೀ ಅರ್ಧ ಕೆ ಜಿ ಸಾಂಬಾರು, ಇನ್ನು ಒಂದು ಕೆ ಜಿ ಕಬಾಬ್ಗೆ ಕಟ್ ಮಾಡಿಸಿದ್ದಾರೆ. ಹಾಗಾಗಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನ ರುಬ್ಕೋಬೇಕು. ಅದು ರುಬ್ಬಿಟ್ಕೊಂಡು ಈ ಕಡೆ ಚಿಕನ್ ಫ್ರೈ ಆಗಿದೆಯಾ ಅಂತ ನೋಡಿಕೊಂಡು ಅದು ಚೆನ್ನಾಗಿ ನೀರು ಬಿಟ್ಕೋಬೇಕು. ಎಷ್ಟು ನೀರು ಬಿಟ್ಕೊಳ್ಳುತ್ತೋ ಅಷ್ಟೂ ಸಾಂಬಾರು ಟೇಸ್ಟ್ ಬರುತ್ತೆ. ಆ ನೀರು ಬಿಟ್ಕೊಂಡ್ಮೇಲೆ ಸುಂಡಬೇಕು ಚೆನ್ನಾಗಿ. ಹಾಗಾಗಿ ಒನ್ ಟೈಮ್ಗಾದರೆ ಪಲಾವು ಅಥವಾ ಚಾಪ್ಸ್ ಅಥವಾ ಚಿಲ್ಲಿ ಚಿಕನ್, ಪೆಪ್ಪರ್ ಚಿಕನ್ ಏನಾದರೂ ಮಾಡ್ಕೋಬೋದು. ಅಂದರೆ ನಾವು ಎರಡು ಟೈಮ್ಗೆ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಸಾಂಬಾರು ಮಾಡು, ತುಂಬ ದಿನ ಆಗಿದೆ ಸಾಂಬಾರು ಮಾಡಿ, ಸಾಂಬಾರು ಮಾಡಪ್ಪ, ಇನ್ನು ಉಳ್ದಿದ್ದನ್ನ ಕಬಾಬ್ ಹಾಕ್ಬಿಡು ಎರಡು ಟೈಮು, ಮಗನೂ ಮನೇಲೇ ಇರ್ತಾನಲ್ವ, ರಜಾ ಇವತ್ತು ಭಾನುವಾರ ಅಂದ್ಬಿಟ್ಟು ಹಾಗಾಗಿ ಒಂದು ಕೆ ಜಿ ಕಬಾಬ್ ಹಾಕಿದ್ದಾರೆ. ಅರ್ಧ ಕೆ ಜಿ ಮಾತ್ರ ಸಾಂಬಾರಿಗೆ ಕಟ್ ಮಾಡಿಸ್ಕೊಂಡು ಬಂದಿದ್ದರು. ನೋಡಿ, ರುಬ್ಕೊಂಡಿರೋ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಅಂದರೆ ಚಿಕನ್ ಚೆನ್ನಾಗಿ ನೀರು ಬಿಟ್ಕೊಂಡು ಅದು ಸುಂಡಿದೆ, ಅದು ಸುಂಡಿದ ಮೇಲೆ ಅದಕ್ಕೆ ರುಬ್ಬಿರೋ ಮಸಾಲೆ ಹಾಕ್ಕೊಬೇಕು. ರುಬ್ಬಿರೋ ಮಸಾಲೆ ಹಾಕ್ಕೊಂಡು ಫಸ್ಟು ಗಟ್ಟಿ ಮಸಾಲೆನಲ್ಲೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಗಟ್ಟಿ ಇರುವಾಗಲೇ ಸ್ವಲ್ಪ ಫ್ರೈ ಮಾಡಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ತಕ್ಷಣಕ್ಕೆ ನೀರು ಹಾಕಿಬಿಟ್ರೆ ಅದು ಮಸಾಲೆ ಹುರಿದಂಗೆ ಆಗಲ್ಲ. ಹಾಗಾಗಿ ಗಟ್ಟಿ ಮಸಾಲೆನೇ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನೋಡಿ ಹೇಗೆ ಫ್ರೈ ಮಾಡ್ತಾಯಿದ್ದೀವಿ ಅಂದರೆ ತುಂಬ ಜಾಸ್ತಿ ಫ್ಲೇಮ್ ಕೊಟ್ಕೊಂಡ್ರೆ ಸೀದೋಗ್ಬಿಡುತ್ತೆ, ಸ್ವಲ್ಪ ನೋಡ್ಕೊಳ್ಬೇಕು. ಆಮೇಲೆ ಒಂದು ಐದು ನಿಮಿಷ ಫ್ರೈ ಮಾಡಿದ್ದಕ್ಕೆ ಈ ಜಾರನ್ನೇ ತೊಳೆದು ಅದರಲ್ಲಿರೋ ನೀರನ್ನೇ ಹಾಕಿದ್ರೆ ಫಸ್ಟು ಚೆನ್ನಾಗಿರತ್ತೆ. ಆಮೇಲೆ ಅದನ್ನ ಚೆನ್ನಾಗಿ ಈ ಥರ ಹಾಕಿ ಕೆದಕಿ ಎಲ್ಲ ಮಾಡಿ ಒಂದು ಐದು ನಿಮಿಷ ಮುಚ್ಚಬೇಕು, ಬೇಯ್ತಾ ಇರುತ್ತೆ. ಆಮೇಲೆ ಕಾಯಿ ಜಾರಿಗೆ ಕಾಯಿ ಹಾಕ್ಕೋಬೇಕು. ಮತ್ತು ನಮ್ಮ ಕ್ವಾಂಟಿಟಿ ಮೇಲೆ ಡಿಪೆಂಡು, ಕಾಯಿ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಗಸಗಸೆ, ಸ್ವಲ್ಪ ಕಡಲೆ, ಹುರ್ಗಡ್ಲೆ ಅಂತೀವಲ್ಲ ಅದನ್ನು ಹಾಕೋಬೇಕು. ಅದನ್ನು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ನೋಡಿ ಕಡಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಗಸಗಸೆ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಡು ರುಬ್ಕೋಬೇಕು. ಫಾರಮ್ ಕೋಳಿ ಸಾಂಬಾರನ್ನ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಅವ್ರ ಹತ್ರನೇ ನೋಡಿ ಕಲ್ತಿದ್ದು, ಅವರೇ ನಮ್ಗೆ ಹೇಳ್ಕೊಟ್ಟಿದ್ದು. ಅವರು ಮಾಡೋ ಸಾಂಬಾರು ನನಗಿಂತನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಮಗಂತೂ ತುಂಬ ಇಷ್ಟ ನಮ್ಮಮ್ಮ ಮಾಡೋದು. ನೋಡಿ, ಕಾಯಿ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀವಿ. Almost seventy five percent chicken ಬೆಂದ್ಬಿಟ್ಟಿರುತ್ತೆ ಇಷ್ಟರಲ್ಲೇ. ಇನ್ನು ಕಾಯಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು. ಚಿಕನ್ನು ಬೆಂದಿರುತ್ತೆ, ಖಾರನೂ ಬೆಂದಿರುತ್ತೆ. ಹಾಗಾಗಿ ನಾವು ಹಳ್ಳಿಯಲ್ಲಿ ಹೇಗೆ ಅಂದರೆ, ನಮ್ಗೆ ಗೊತ್ತಿಲ್ಲ ರೆಸಿಪಿ ಅಂತ ಹೇಳಿದ್ರೆ ಅಥವಾ ಏನಾದರೂ ಒಂದು ಮರ್ತೋಗಿದ್ದೀವಿ ಅಂದರೆ ಇಲ್ಲಿ ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಕೇಳ್ಕೊತೀವಿ, ಮಾತಾಡ್ಕೊತೀವಿ, ಕೇಳಿ ಅವ್ರ ಹತ್ರ ಹೇಳಿಸ್ಕೊತೀವಿ. ಈ ಸಿಟೀಲಿ ಆ ಥರ ಎಲ್ಲ ಏನೂ ಇಲ್ಲ. ಸಿಟೀಲಿ ಮಾತಾಡೋದೇ ಕಷ್ಟ, ಒಂದು ರೆಸಿಪಿ ಕೇಳೋದಂತೂ ದೊಡ್ಡ ವಿಷಯನೇ ಬಿಡಿ. ಹಾಗಾಗಿ ನಮ್ಮ ಹಳ್ಳಿ ಜನನೇ ಬೆಸ್ಟಪ್ಪ. ಈ ಕಾಯೆಲ್ಲ ಹಾಕಿ ಆ ಜಾರನ್ನೇ ಸ್ವಲ್ಪ ತೊಳೆದು ನೀರು ಹಾಕಿ ನಮ್ಗೆ ಯಾ ಎಷ್ಟು ಗಟ್ಟಿ ಬೇಕು ತೆಳು ಬೇಕು ನೋಡಿಕೊಂಡು ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡು ಉಪ್ಪು ಹಾಕಿಬಿಟ್ರೆ ಅಲ್ಲಿಗೆ ಸಾಂಬಾರು ರೆಡಿ.
ನಮ್ಮ ಮಾವನಿಗೆ ಸಾಂಬಾರೇ ಮಾಡಬೇಕಾಗಿತ್ತು. ಅವ್ರಿಗೆ ಚಾಪ್ಸು, ಚಿಲ್ಲಿ ಚಿಕನ್ ಆ ಥರ ಎಲ್ಲ ಮಾಡಿದ್ರೆ ಇಷ್ಟ ಆಗ್ತಿರಲಿಲ್ಲ. ನಮ್ಮ ಅತ್ತೆಯೂ ಅಷ್ಟೇ, ನಮ್ಮ ಮಾವನಿಗೂ ಅಷ್ಟೇ. ಅವರಿಬ್ಬರು ಸಾಂಬಾರು ಮಾಡಮ್ಮ, ನಮಗೆ ಬೇರೆ ಎಲ್ಲ ಮಾಡಬೇಡ, ನಮ್ಗೆ ಸಾಂಬಾರೇ ಸರಿ ಅಂತ ಅಂದ್ಬಿಟ್ಟು ಯಾವಾಗ್ಲೂ ಸಾಂಬಾರನ್ನೇ ಮಾಡಿಸ್ಕೊತಿದ್ರು. ಹಾಗಾಗಿ ಚಿಕನ್ ಸಾಂಬಾರು ಮಾಡೋದನ್ನ ಬೇಗ ಬೇಗ ಕಲ್ತ್ಬಿಟ್ಟೆ ನಾನು. ನೋಡಿ, ಸಾಂಬಾರು ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಸಾಂಬಾರು ಬೆಂದಿದ್ದಕ್ಕೆ ಉಪ್ಪು ಹಾಕಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮುಚ್ಚಿದ್ರೆ ಸಾಂಬಾರು ಮುಗಿಯುತ್ತೆ ಆಗಿದೆ ಅಂತ. ಸಾಂಬಾರಾಯಿತು. ಇವಾಗ ಕಬಾಬ್ಗೆ ಕಲಸೋಣ ಬನ್ನಿ. ಕಬಾಬ್ ನಾನು ಹೇಗೆ ಮಾಡ್ತೀನಿ ಅಂತ ನೋಡೋಣ. ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಅಗಲವಾಗಿರೋದನ್ನೇ ತೊಗೋತೀನಿ, ಕಲ್ಸೋಕ್ಕೆಲ್ಲ ಸರಿ ಅಂತ. ಅದಕ್ಕೆ ಒಂದು ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಹಾಕೋತೀನಿ. ಜಾಸ್ತಿ ಕ್ವಾಂಟಿಟಿ ಇದ್ದರೆ ಜಾಸ್ತಿ ಹಾಕೋಬೋದು, ನಾನು ಎರಡು ಸ್ಪೂನ್ ಹಾಕೋತೀನಿ. ಒಂದು ಕೆ ಜಿಗಲ್ವ ಸಾಕು ಅಂತ ಹೇಳಿ. ಅದಕ್ಕೆ ಒಂದು ಸ್ವಲ್ಪ ಸೋಡಾ, ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಹಾಕೋಬೇಕು. ಕೆಲವರು ಹಾಕ್ತಾರೆ, ಅಂದರೆ ಪೌಡ್ರಲ್ಲೇ ಇರುತ್ತೆ ಅಂತ ಹೇಳ್ತಾರೆ, ಕಬಾಬ್ ಪೌಡ್ರ್ ಇರುತ್ತಲ್ಲ ಅದರಲ್ಲೇ. ಅದು ನನಗೆ ಒಂದೊಂದು ಸರಿ ಡೌಟ್ ಬರುತ್ತೆ ಇದೆಯಾ ಇಲ್ವಾ ಅಂತ. ಹಾಗಾಗಿ ನಾನು ಸ್ವಲ್ಪ ಹಾಕ್ಕೊತೀನಿ. ಕಬಾಬ್ ಎಲ್ಲರೂ ಒಂದೊಂದು ರೀತಿ ಮಾಡ್ತಾರೆ, ನಾನು ಮಾಡೋದು ಈ ರೀತಿ. ಅದಕ್ಕೆ ಒಂದು ಸ್ವಲ್ಪ ಕಸ್ತೂರಿ ಮೇಥಿ ಹಾಕೋತೀನಿ. ಕಸ್ತೂರಿ ಮೇಥಿ ಹೇಗೆ ಅಂದರೆ, ಒಂದು ಸ್ವಲ್ಪ ಕೈಯಲ್ಲಿ ತೊಗೊಂಡು ಅದು ಸ್ವಲ್ಪ ಇದ್ರಂಗಿರುತ್ತಲ್ವ, ಅದನ್ನು ಹಾಗೆ ಹಸ್ತದ ಕೈನ ಹಸ್ತಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ಅದು ಪೌಡ್ರ್ ಥರ ಆಗುತ್ತೆ. ಆವಾಗ ದಪ್ಪ ದಪ್ಪಕ್ಕೆ ಸಿಗಲ್ಲ, ಪುಡಿ ಪುಡಿ ಪೌಡರ್ ಟೈಪ್ ಆಗುತ್ತೆ. ಅದನ್ನು ಒಂದು ಸ್ವಲ್ಪ, ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಹಾಕ್ಕೊಬೇಕು. ಆಮೇಲೆ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಅದು ನಾವು ಮನೆಯಲ್ಲೇ ಮಾಡಿರೋದು. ನಾನು ಹೇಳಿದ್ನಲ್ಲ ಹೊರಗಡೆ ಜಾಸ್ತಿ ಯೂಸ್ ಮಾಡಲ್ಲ ಅಂತ, ಅಪರೂಪಕ್ಕೆ ಬೇರೆದನ್ನ ನಾನು ಯೂಸ್ ಮಾಡೋದು. ಟೈಮ್ ಇಲ್ಲ ಮಾಡೋಕ್ಕೆ ತ ಅಂತ ಅಂದಾಗ ತೊಗೊಂಡು ಬರ್ತೀನಿ ಅಷ್ಟೇ, ರೇರ್. ಹಾಗಾಗಿ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಎರಡು ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದೆ, ಅದೇ ಅದರಲ್ಲಿರುತ್ತೋ ಪ್ಯಾಕೆಟಲ್ಲಿ ಇಲ್ವೋ ಅಂದ್ಕೊಂಡು ನಾನು ಹಾಕಿದೆ. ಅದಕ್ಕೆ ನಾನು ಬಳಸೋದು ಆಚಿ ಕಬಾಬ್ ಪೌಡರು. ಅದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನೇ ಹಾಕೋದು ನಾನು. ಫಸ್ಟೆಲ್ಲ ಬೇರೆದು ಹಾಕ್ತಿದ್ದೆ, ಇವಾಗ ಆಚಿನೇ ಹಾಕೋದು. ಅದನ್ನು ಒಂದು ಮೂರು ಸ್ಪೂನ್ ಹಾಕಿ ಅದಕ್ಕೆ ಎರಡು ಕೋಳಿ ಮೊಟ್ಟೆ ಎರಡು ಕೋಳಿ ಮೊಟ್ಟೆನ ಒಡೆದು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಗಂಟು ಇಲ್ಲದೆ ಇರೋ ಥರ ಸ್ಮ್ಯಾಶ್ ಮಾಡ್ಕೊಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಒಂದು ಐದು ನಿಮಿಷ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಆವಾಗ ಒಂಚೂರು ಗಂಟಿರಲ್ಲ. ಆ ಥರ ಗಂಟಿಲ್ದಂಗೆ ಸ್ಮ್ಯಾಶ್ ಮಾಡಿಕೊಂಡ್ರೆ ಚಿಕನ್ನಲ್ಲಿ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಗಂಟು ಗಂಟು ಟೈಪಲ್ಲಿ ಆಗಿಬಿಡುತ್ತೆ. ಹಾಗಾಗಿ ಒಂಚೂರು ನೀರು ಹಾಕಬಾರ್ದು. ಆ ಮೊಟ್ಟೆ ಹಾಕಿರ್ತೀವಲ್ವ, ಅದೇ ಸಾಕು. ಆ ಮೊಟ್ಟೆನಲ್ಲೇ ನೀರಿನ ಅಂಶದ ಥರ ಇರುತ್ತಲ್ಲ, ತೆಳ್ಳಗಿರುತ್ತಲ್ವ, ಅದೇನೇ ಫುಲ್ಲು ಸ್ಮ್ಯಾಶ್ ಆಗುತ್ತೆ. ಹಾಗಾಗಿ ಒಂದು ಚೂರು ನೀರು ಹಾಕಬಾರ್ದು. ನೋಡಿ ಹೇಗೆ ನೀಟಾಗಿ ಕಲಿಸ್ತಾ ಇದ್ದೀನಿ. ನಾನು ಬೆಳಿಗ್ಗೆ ತಿಂಡಿಗೇ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ತಿಂಡಿಗೇ ಸಾಂಬಾರು ಮಾಡಿ, ಕೋಳಿ ಸಾಂಬಾರನ್ನ, ಆಮೇಲೆ ಕಬಾಬ್ ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ ತಿಂಡಿಗೇ ಮಾಡಿಬಿಡ್ತಾಯಿದ್ದೀನಿ. ಭಾನುವಾರಗಳಲ್ಲಿ ಬೆಳಿಗ್ಗೆನೇ ಮಾಡಿದ್ರೆ ಎರಡು ಟೈಮ್ ಮೂರು ಟೈಮ್ ಊಟ ಮಾಡ್ಬೋದು. ಮಗನೂ ರಜಾ ಇರುತ್ತಲ್ವ, ಅವನು ಊಟ ಮಾಡ್ತಾನೆ. ನಮ್ಮ ಮನೆಯವ್ರೂ ಗದ್ದೆಯಿಂದ ಬಂದು ಆರಾಮಾಗಿ ಊಟ ಮಾಡ್ತಾರೆ. ಒನ್ ಟೈಮ್ ಅಂದರೆ ನಮಗಷ್ಟು ಇದಾಗಲ್ಲ, ಟೈಮ್ ಸರಿಯಾಗಿ ಸಿಕ್ಕಿರಲ್ಲ ಮೂರು ಜನನೂ ಕೂತು ಊಟ ಮಾಡೋಕ್ಕೆ. ಹಾಗಾಗಿ ಈ ಥರ ಭಾನುವಾರಗಳಲ್ಲಿ ನಾನು ಆಲ್ಮೋಸ್ಟ್ ಬೆಳಿಗ್ಗೆ ಇಲ್ಲ ಮಧ್ಯಾಹ್ನ ಮಾಡಿಬಿಡ್ತೀನಿ. ಹಾಗಾಗಿ ಇವತ್ತು ಬೆಳಿಗ್ಗೆನೇ ಮಾಡಿದ್ದೆ. ನಂಗೆ ಸ್ವಲ್ಪ ಬೇರೆ ಕೆಲಸಗಳಿತ್ತು ಮಧ್ಯಾಹ್ನ, ಆವಾಗ ಅಡುಗೆ ಮಾಡೋಕ್ಕಾಗಲ್ಲ, ಟೈಮ್ ಆಗುತ್ತೆ ಅಂತ ಹೇಳಿ ನಾನು ಬೆಳಿಗ್ಗೆನೇ ಮಾಡಿಬಿಟ್ಟಿದ್ದೆ. ಈಗ ಸಾಂಬಾರಿದ್ದರೆ ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೊಬೋದಲ್ವಾ. ಹಾಗಾಗಿ ಕೆಲಸ ಬೇರೆ ಕೆಲಸ ಮಾಡುವಾಗ ನಾನು ಅಡುಗೆ ಮಾಡಬೇಕು ಅಂದರೆ ನನಗೆ ಆಗಲ್ಲ, ಟೈಮ್ ಸಿಗಲ್ಲ, ಬೇರೆ ಕೆಲಸ ಎಲ್ಲ ಉಳ್ಕೊಂಬಿಡುತ್ತೆ. ಹಾಗಾಗಿ ಬೆಳಿಗ್ಗೆನೇ ನಮ್ಮ ಮನೆಯವರು ಗದ್ದೆಗೆ ಹೋಗೋಕ್ಕೂ ಮುಂಚೆಯೇ ತಂದು ಕೊಟ್ಬಿಟ್ಟು ಹೋಗಿದ್ದರು. ಬೇಗ ಬೇಗ ಮಾಡಿಬಿಡಮ್ಮ, ನಾನು ಬರ್ತೀನಿ ಗದ್ದೆಯಿಂದ ಅಷ್ಟರಲ್ಲಿ ಅಂತ. ನನ್ನ ಮಗನಿಗಂತೂ ನಾನ್ ವೆಜ್ ಮಾಡಿದ ದಿನ ಎಷ್ಟು ಇಷ್ಟಪಟ್ಟು ಊಟ ಮಾಡ್ತಾನೆ ಅಂದರೆ ಖುಷಿ ಅವನಿಗೆ. ಹೋಗಿ ಬಂದು ಹೋಗಿ ಬಂದು ಅಂದರೆ ಒಂದೇ ಸರಿ ತಿನ್ನಲ್ಲ, ಹೋಗಿ ಬಂದು ಹೋಗಿ ಬಂದು ಊಟ ಮಾಡ್ತಾನೆ ಮತ್ತು ತಿಂತಾನೆ. ಅದರಲ್ಲೂ ಕಬಾಬ್ ಅಂದರೆ ತುಂಬ ಇಷ್ಟ ಆಗುತ್ತೆ ಅವನಿಗೆ. ಹಾಗಾಗಿ ನೋಡಿ ಅದು ಎಲ್ಲ ಕಲಸಿದ್ದಕ್ಕೆ ಚಿಕನ್ ಪೀಸ್ಗಳನ್ನ ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲನೂ ಮಿಕ್ಸ್ ಮಾಡಿ ಹೊಂದ್ಕೊಳ್ಳೋ ಹಂಗೆ ಮಾಡಿ. ಇದು ನಿಂಬೆಹಣ್ಣೊಂದು ಮಿಸ್ ಆಯಿತು, ಅಂದರೆ ನಾನು ಅದಕ್ಕೆ ಹಾಕ್ತೀನಿ, ಆವಾಗ ವೀಡಿಯೋ ಮಾಡೋವಾಗ ನಾನು ಹಾಕಲಿಲ್ಲ, ಮರ್ತೋಯ್ತು. ಆಮೇಲೆ ಹಾಕಿದೆ, ಅದು ವೀಡಿಯೋನಲ್ಲಿ ಬಂದಿಲ್ಲ. ಹಾಗಾಗಿ ನೋಡಿ ಚೆನ್ನಾಗಿ ಪ್ರತಿಯೊಂದು ಪೀಸ್ಗೂ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಒಂದು ಐದು ನಿಮಿಷ ಮೇಲೆ ಒಂದು ಲಿಡ್ ಮುಚ್ಚಿ ಇಟ್ಟು ಸೈಡ್ಗೆ ಇಟ್ಬಿಡೋದು. ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಒಂದು ಸ್ವಲ್ಪ ನೆನೆಯುತ್ತೆ. ಅದನ್ನು ನೆಂದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಇಟ್ಬಿಡ್ತೀನಿ. ನೋಡಿ, ಮುದ್ದೆಗೆ ಇಟ್ಟಿದ್ದೆ, ಮುದ್ದೆ ಆಯಿತು. ನನ್ನ ಮಗನೂ ಮುದ್ದೆ ಊಟ ಮಾಡ್ತಾನೆ. ಕೆಲವು ಮಕ್ಳುಗಳು ನಾನು ಮುದ್ದೆ ತಿನ್ನಲ್ಲ ಅಂತಾರಲ್ವ, ನನ್ನ ಮಗ ಹಾಗಿಲ್ಲ. ನಾವು ಡೈಲಿ ಒನ್ಸ್ ಮುದ್ದೆ ಮಾಡಲೇಬೇಕು. ನಮ್ಮ ಮನೆಯವ್ರು ಗದ್ದೆ ಕೆಲಸ ಮಾಡೋದ್ರಿಂದ ಅವರಿಗೂ ಮುದ್ದೆ ಬೇಕು. ಅಂದರೆ ಆಲ್ಮೋಸ್ಟ್ ನಾವು ಮೂರು ಜನ ಯಾವಾಗ ಒಟ್ಟಿಗೆ ಸೇರ್ತೀವಿ, ಊಟ ಮಾಡಿ ಕೂತ್ಕೊಂಡು ಊಟ ಮಾಡ್ತೀವಿ, ಆ ಟೈಮಲ್ಲಿ ಮಾತ್ರ ಮುದ್ದೆ ಮಾಡೋದು. ಎಲ್ಲರೂ ಇದ್ದರೆ ಬೆಳಿಗ್ಗೆನೇ ಮಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ಸಂಜೆ ಮಾಡ್ತೀನಿ. ಅವನು ನನ್ನ ಮಗ ಸ್ಕೂಲ್ಗೆ ಹೋಗೋ ಟೈಮಲ್ಲಂತೂ ಬೆಳಗಿನ ಟೈಮ್ ಆಗಲ್ವಲ್ಲ, ಹಾಗಾಗಿ ಬೆಳಿಗ್ಗೆ ತಿಂಡಿ ಮಾಡಿರ್ತೀವಿ. ಆವಾಗ ನಮ್ಮ ಮನೆಯವ್ರು ಗದ್ದೆಯಿಂದ ಬರೋದು ಲೇಟ್ ಆಗುತ್ತೆ. ಇವನು ಸ್ಕೂಲ್ಗೆ ಹೋಗೋದು ಒಂಬತ್ತು ಗಂಟೆಗೆ ವ್ಯಾನ್ ಬರುತ್ತಲ್ಲ, ಇವನು ಹೋಗೋ ಟೈಮಿಗೆ ಮಾಡಿದ್ರೆ ಇಲ್ಲಿ ಊಟ ಮಾಡೋಕ್ಕೆ ಅವ್ರು ಬರೋಷ್ಟ್ರಲ್ಲಿ ಆರೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಬೆಳಗ್ಗೆ ಟಿಫನ್ ಮಾಡಿಬಿಟ್ಟು ಮಧ್ಯಾಹ್ನಕ್ಕೂ ಆಗೋಲ್ಲ, ಮಧ್ಯಾಹ್ನಕ್ಕೆ ಅವ್ನ ಮಗ ಇರಲ್ಲ, ನನಗೂ ಅವ್ರಿಗೂ ಟೈಮ್ ಅಡ್ಜಸ್ಟ್ ಆಗೋಲ್ಲ. ಹಾಗಾಗಿ ಆಲ್ಮೋಸ್ಟ್ ನಾವು ನೈಟೇ ಮುದ್ದೆ ಮಾಡೋದು. ನೈಟ್ ಮುದ್ದೆ ಮಾಡಿಕೊಂಡು ಅವನು ಇರ್ತಾನೆ, ಮಗನೂ, ನಮ್ಮ ಮನೆಯವರು ಇರ್ತಾರೆ, ನಾವು ಇರ್ತೀವಲ್ಲ, ಒನ್ ಟೈಮ್ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತೀವಿ ಮುದ್ದೆ ಮಾಡಿಕೊಂಡು. ಆದರೆ ಇವತ್ತು ಚಿಕನ್ ಸಾಂಬಾರು ಎಲ್ಲ ಮಾಡ್ತಾಯಿದ್ದಿದ್ದರಿಂದ ಬೆಳಿಗ್ಗೆನೇ ಮಾಡಿದ್ದೆ. ಬೆಳಿಗ್ಗೆನೇ ಮುದ್ದೆ ಮಾಡಿ ಚಿಕನ್ ಸಾಂಬಾರು ಜೊತೆಗಾಗತ್ತೆ ಅಂತ ಹೇಳಿ ಮುದ್ದೆ ಮಾಡಿದ್ದೆ. ನನ್ನ ಮಗನೂ ಒಂದು ಲೆವೆಲ್ ಊಟ ಮಾಡ್ತಾನೆ ಮುದ್ದೆನ, ಬೇಡ ಅಂತ ಅವ್ನು ಯಾವತ್ತೂ ಹೇಳಲ್ಲ. ಚಿಕ್ಕ ಪಾಪುಯಿಂದನೂ ಅವನಿಗೆ ಅಭ್ಯಾಸ ಮಾಡಿಬಿಟ್ಟಿದ್ದೆ ಅವನು ಮುದ್ದೆ ತಿನ್ನೋದನ್ನು. ಹಾಗಾಗಿ ಅವ್ನು ಬೇಡ ಅಂತ ಹೇಳಲ್ಲ, ಚೆನ್ನಾಗಿ ಊಟ ಮಾಡ್ಕೊತಾನೆ. ಊಟದ ವಿಷಯದಲ್ಲೇ ಅಷ್ಟು. ಕೆಲವು ಮಕ್ಕಳು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತೆಲ್ಲ ಇದು ಮಾಡ್ತಾರೆ, ಆದರೆ ನನ್ನ ಮಗ ಎಲ್ಲನೂ ತಿಂತಾನೆ, ಇದು ಮಾಡ್ತಾನೆ. ಹಾಗಲಕಾಯಿ ಎಷ್ಟೋ ಮಕ್ಕಳು ಹಾಗಲಕಾಯಿ ತಿನ್ನಲ್ಲ ಅಲ್ವಾ, ನನ್ನ ಮಗ ತಿಂತಾನೆ. ಅವ್ನು ತುಂಬ ಇಷ್ಟವಾಗೇ ತಿಂತಾನೆ ಅವನು ಹಾಗಲಕಾಯಿನ. ನಾವು ಮಾಡೋದು ಅಷ್ಟು ಕಹಿ ಬರಲ್ಲ, ಕೆಲವರು ಮಾಡೋದು ಕಹಿ ಕಹಿನೇ ಇರುತ್ತೆ, ನಾವು ಮಾಡೋದು ಕಹಿ ಇರಲ್ವಲ್ಲ, ಹಾಗಾಗಿ ನನ್ನ ಮಗನೂ ತಿಂತಾನೆ, ನಮ್ಮ ಮನೆಯವರು ತಿಂತಾರೆ. ಮುದ್ದೆ ಎಲ್ಲ ಆಯಿತು. ಮುದ್ದೆ ಮಾಡಿದ್ಮೇಲೆ ನಮ್ಮಮ್ಮ ಅವರೆಲ್ಲ ಒಂದು ತಟ್ಟೆನಲ್ಲೇ ಕಟ್ಬಿಡ್ತಾರೆ. ನಮಗದೇನೋ ತಟ್ಟೆನಲ್ಲಿ ಮುದ್ದೆ ರೌಂಡಾಗಿ ಬರೋದಿಲ್ಲ, ಅವ್ರದ್ದೆಲ್ಲ ಒಂದೊಂದು ನ್ಯಾಕ್ ಇರಬೇಕು, ಅವ್ರಿಗೆ ನೀಟಾಗಿ ಬರುತ್ತೆ. ನಮಗೆ ಈ ಥರ ಚಟ್ನಿ ಅಂತಾರೆ ಇದನ್ನು, ಮುದ್ದೆ ಕಟ್ಟೋದನ್ನು, ಇದು ಈ ಥರ ಇರಬೇಕು ನಮಗೆ, ಈ ಥರ ಇದರಲ್ಲಿ ಮುದ್ದೆ ಕಟ್ಟಿದ್ರೆ ರೌಂಡಾಗಿ ಬರುತ್ತೆ. ಇನ್ನು ಕಬಾಬ್ ಬೇಯಿಸ್ಕೊಳ್ಳೋಣ ಅಂದ್ಬಿಟ್ಟು ಬಾಣಲಿಗೆ ಎಣ್ಣೆ ಹಾಕಿ ಇಟ್ವಿ. ನೋಡ್ತಾ ಇರ್ಬೋದು, ಇದೇನು ಇಷ್ಟೊಂದು ನೊರೆ ಬರ್ತಾಯಿದೆ ಅಂತ ಅಂದ್ಕೊತೀರೇನೋ, ಅದು ನಾವು ಕೊಬ್ಬರಿ ಎಣ್ಣೆಯಲ್ಲಿ ನಾವು ಅಡುಗೆ ಯೂಸ್ ಮಾಡೋದು. ಈ ಥರ ಕಬಾಬು ಬೋಂಡ ಎಲ್ಲ ಫ್ರೈ ಮಾಡೋಕ್ಕೂ ಅದನ್ನೇ ಯೂಸ್ ಮಾಡ್ತೀವಿ. ಹೊರಗಡೆ ಯಾರಾದರೂ ನೆಂಟರು ಬಂದರೆ ಅವರಿಗೆ ಮಾಮೂಲಿ ಎಣ್ಣೆ ತಂದು ಯೂಸ್ ಮಾಡ್ತೀವಿ, ಗೋಲ್ಡ್ ವಿನ್ನರೋ ಸನ್ ಪ್ಯೂರೋ. ಯಾಕೆ ಅಂದರೆ ಅವ್ರುಗಳಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ. ನಾವು ಊಟಕ್ಕೆಲ್ಲ ನಾವು ಅದನ್ನೇ ಯೂಸ್ ಮಾಡೋದು. ನೋಡಿ, ಸಾಂಬಾರು ರೆಡಿ ಇದೆ. ಮುದ್ದೆ ಮಾಡಿ ನನ್ನ ಮಗನಿಗೆ ಒಂದು ಪ್ಲೇಟ್ಗೆ ಹಾಕಿ ಕೊಡ್ತಾಯಿದ್ದೀನಿ. ಅವನು ಊಟ ಕೇಳ್ತಾಯಿದ್ದ, ಅಮ್ಮ ಬೇಗ ಬೇಗ ಅಂತ, ಹಾಗಾಗಿ ಅವನಿಗೆ ಬೇಗ ಬೇಗ ಹಾಕಿ ಕೊಟ್ಟೆ.
ಕೊಬ್ಬರಿ ಎಣ್ಣೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂದರೆ, ಕೆಲವರು ಊಟ ಮಾಡೋಕ್ಕೆ ಇಷ್ಟಪಡಲ್ಲ, ಆದರೆ ಅಭ್ಯಾಸ ಆಗಿಬಿಟ್ರೆ ಏನೂ ಅನಿಸಲ್ಲ. ನಾನು ಬರೀ ಕೊಬ್ಬರಿ ಎಣ್ಣೆ ಯೂಸ್ ಮಾಡಲ್ಲ, ಅದ್ರ ಜೊತೆಗೆ ಸ್ವಲ್ಪ ಕಡಲೆ ಬೀಜ, ಹುಚ್ಚೆಳ್ಳು ಎಲ್ಲನ ಹಾಕಿ ನಾವೇ ಗಾಣದಲ್ಲಿ ಎಣ್ಣೆ ಮಾಡಿಸ್ಕೊಂಡು ಉಪಯೋಗಿಸೋದು. ಅದರಿಂದ ನಮಗೀಗ ಎಣ್ಣೆ ಬೇರೆ ಎಣ್ಣೆದು ಕಲಬೆರಕೆ ಇರುತ್ತೆ ಅನ್ನೋದೇನು ಪ್ರಾಬ್ಲಮ್ ಇಲ್ಲ. ಫಸ್ಟ್ ನನ್ನ ಮಗನಿಗೆ ಹಾಕ್ಕೊಟ್ಟೆ, ಆಮೇಲೆ ನಮ್ಮ ಮನೆಯವ್ರು ಬಂದರು, ನಾವೆಲ್ಲ ಊಟ ಮಾಡಿದ್ವಿ. ಇವಾಗ ಏನಪ್ಪ ಇದು ಅಂತ ಹೇಳಿದ್ರೆ, ಫೋನ್ ಬುಕ್ ಮಾಡಿದ್ವಿ. ನಂದು ಫೋನ್ ಸ್ವಲ್ಪ ಸ್ಟೋರೇಜ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಸಾಲ್ತಿರಲಿಲ್ಲ ಸೊ ಸ್ಟೋರೇಜು. ಹಾಗಾಗಿ ಫ್ಲಿಪ್ಕಾರ್ಟಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿದ್ವಿ, ಅದು ಬಂದಿತ್ತು. ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಏನು ಅಂದರೆ, ನಾವೇ ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಏನಾದರೂ ಒಂದು ಪ ವಸ್ತು ತೊಗೊಂಡ್ರೆ ನಮ್ಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಹಾಗಾಗಿ ನನಗಂತೂ ತುಂಬ ಖುಷಿ. ಗಾಡಿನೂ ಅಷ್ಟೇ, ನನ್ನ ಸಂಪಾದನೆಯಲ್ಲೇ ನಮ್ಮ ಮನೆಯವ್ರು ಕೊಟ್ಟಿದ್ನಲ್ಲ, ಅವರೇ ತೆಕ್ಕೊಟ್ಟಿದ್ದು. ಇದು ಅಷ್ಟೇ ಫೋನು, ನಂದು ಫೋನ್ ಸ್ಟೋರೇಜ್ ಇರಲಿಲ್ವಲ್ಲ, ಹಾಗಾಗಿ ನನಗೆ ಬೇಕಿತ್ತು, ಹಾಗಾಗಿ ಅದನ್ನು ಬುಕ್ ಮಾಡಿ ತೊಗೊಂಡ್ವಿ. ನಾನು ಎಷ್ಟು ಖುಷಿ ಪಡ್ತಾಯಿದ್ದೀನಿ ನೋಡಿ ಫೋನು ಸಿಕ್ಕಿದ್ರೆ. ಅಂದರೆ ಹೆಣ್ಮಕ್ಳೇ ಅಷ್ಟೇ ಅಲ್ವಾ, ಏನಾದರೂ ಒಂದು ವಸ್ತು ತೊಗೊಂಡ್ರೆ ತುಂಬ ಖುಷಿ ಪಡ್ತೀವಿ, ತುಂಬ ಎಂಜಾಯ್ ಮಾಡ್ತೀವಿ. ಹಾಗಾಗಿ ಚೆನ್ನಾಗಿತ್ತು ಫೋನು, ಸ್ಯಾಮ್ಸಂಗಲ್ಲಿ ತೊಗೊಂಡಿದ್ದೆ, ನನಗಂತೂ ತುಂಬ ಇಷ್ಟ ಆಯಿತು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹೋಗಿ ಬರಲಾ?